ಆ ತಮ್ಮ ಮಾಲಿಕೆ ಈದಲ್ಲ ಶುಭಾಶಯಗಳು ಮೊದಲಿಗೆ ನನ್ನ ಎಲೆಕ್ಷನ್ಗೆ ಅವೆಲ್ಲ ಒಟ್ಟಾಗಿ ಒಂದು ವೋಟ್ ಕೂಡ ಬರೀಬೇಕಂಗೆ ನನಗೆ ಸಪೋರ್ಟ್ ಮಾಡಿ ನನಗೆಲ್ಲ ಓಟ್ ಹಾಕಿದ್ದೀರ ಅದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಆದರೆ ಭಗವಂತ ಬೇರೆ ನಿಯಮ ಅಂದ್ಕೊಂಡಿದ್ದ ಅನ್ಸುತ್ತೆ ಇನ್ನೊಂದು ಚಾನ್ಸ್ ಬರುತ್ತೆ ಬಟ್ ಆದ್ರೆ ನೀವೆಲ್ಲ ನನ್ನ ತಿಳ್ಕೊಂಡು ನನ್ನ ಸಪೋರ್ಟ್ ಮಾಡಿದ್ರಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ರಿ ಏನು ಕಾಂಗ್ರೆಸ್ ಪಕ್ಷ ಮತ್ತು ಇಂಡಿಯಾ ಅಲೈನ್ಸ್ ಇನ್ನೂರ ನಲವತ್ತು ರೀಚ್ ಆಗೋದಕ್ಕೆ ನಿಮ್ಮೆಲ್ಲರ ಒಗ್ಗಟ್ಟು ಕಾರಣ ಇದರಿಂದ ನಿಮ್ಮ ಒಗ್ಗಟ್ಟು ಹೀಗೆ ಇರಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮಗೆ ಈ ರೀತಿ ಬೆಂಬಲ ಇದೆ ಅಂತ ನಾ ಕೇಳ್ಕೊಂಡು ತಮ್ಗೆ ಮತ್ತೊಮ್ಮೆ ಬಕ್ರೀತ್ ಹಬ್ಬದ ಶುಭಾಶಯಗಳು ತಮ್ಮೆಲ್ಲ ದೇವರು ಒಳ್ಳೆಯ ಮನೆಗೆ ಅಂತ ನಾನು ಕೇಳ್ತಾ